ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಟ್ಟೆ ಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಹಂಗಿಲ್ಲದೆ ನಡೆಯುತ್ತಿದೆ ಲಂಚಾವತಾರ. ಹಲವು ಬಾರಿ ರೈತರು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲ, ಯಾವುದೇ ಶಿಸ್ತು ಕ್ರಮವಿಲ್ಲ. ಅಧಿಕಾರಿಗಳೇ ಇದಕ್ಕೆ ಶಾಮೀಲಾಗಿದ್ದಾರೆ ಎಂಬ ಸಂಶಯ ವ್ಯಕ್ತವಾಗುತ್ತಿದೆ. ಹೌದು, ಕಟ್ಟೆ ಮಾಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ತಂಬಾಕು ಬೆಲೆ ಕಡಿಮೆಯಾಗಿ ಒಂದೆಡೆ ರೈತರ ಹೊಟ್ಟೆಯ ಮೇಲೆ ಬರೆ ಎಳೆದಂತೆ ಆದ್ರೆ ಮತ್ತೊಂದೆಡೆ ಲಂಚಾವತಾರಕ್ಕೆ ಬೇಸತ್ತು ತಂಬಾಕು ಬೆಳೆಯುವುದೇ ಬೇಡ ಎನಿಸುತ್ತಿದೆ. ಇನ್ನು ತಂಬಾಕು ಬೆಲೆ ಕಡಿಮೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ರೈತರು ಯಾರನ್ನು ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಲೇಬರ್ಗಳು ದಬ್ಬಾಳಿಕೆ ಹಲ್ಲೆ ಮಾಡಲು ಮುಂದಾಗುತ್ತಾರೆ. ಇದಕ್ಕೆಲ್ಲ ಕಾರಣ ತಂಬಾಕು ಆಡಳಿತ ಮಂಡಳಿ ಆಗಿದ್ದು ಬೆಂಬಲ ನೀಡುತ್ತಿದೆ. ಕಟ್ಟೆ ಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಯ ಪ್ಲಾಟ್ಫಾರ್ಮ್ ನಂಬರ್ ಮೂರರಲ್ಲಿ ರೈತರು ತಂಬಾಕು ಬೆಲೆ ಕಡಿಮೆ ಆಗುತ್ತಿರುವ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ರೈತರ ಮೇಲೆ ಹಲ್ಲೆ ಮಾಡಲು ಕೆಲಸಗಾರರು ಮುಂದಾಗುತ್ತಾರೆ. ಇದಕ್ಕೆ ಅಲ್ಲಿಯ ಅಧಿಕಾರಿಗಳೇ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂಬ ಸಂಶಯ ವ್ಯಕ್ತವಾಗುತ್ತಿದೆ. ಎಲ್ಲವೂ ಕೂಡ ಗೊತ್ತಿದ್ದರೂ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದರ ಬದಲು ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ ಅಧಿಕಾರಿಗಳು. ಇನ್ನೂ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದ್ದು ರೈತರ ತಂಬಾಕು ರಿಜೆಕ್ಟ್ ಮಾಡುತ್ತಾರೆ. ಅದನ್ನ ದಲ್ಲಾಳಿಗಳು ಖರೀದಿ ಮಾಡಿ ಪುನಃ ಅಲ್ಲಿಗೆ ಮಾರಾಟ ಮಾಡುತ್ತಾರೆ. ಆದರೆ ದಲ್ಲಾಳಿಗಳ ತಂಬಾಕನ್ನ ಸರಾಗವಾಗಿ ತೆಗೆದುಕೊಳ್ಳುತ್ತಿದ್ದಾರೆ. ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಆಡಳಿತ ಮಂಡಳಿ ಕಡಿವಾಣ ಹಾಕಬೇಕಾಗಿದೆ. ರೈತರ ಬೆಂಬಲಕ್ಕೆ ನಿಲ್ಲಬೇಕಾಗಿದೆ. ಬೆಲೆ ಕಡಿಮೆಯಿಂದ ಸಂಕಷ್ಟಕ್ಕೆ ಸಿಲುಕಿರುವ ತಂಬಾಕು ಬೆಳೆಗಾರರಿಗೆ ತಂಬಾಕು ಆಡಳಿತ ಮಂಡಳಿ ನೆರವು ನೀಡಬೇಕಾಗಿದೆ.
ಬೆಳೆದಿಂದ ರೈತರುಗಳಿಗೆ ಭಾಳ ಅನನುಕೂಲ ಆಗ್ತಾ ಇದೆ. ರೈತರಿಗೆ ಯಾವುದೂ ಅನುಕೂಲ ಅನ್ನೋದೇ ಇಲ್ಲ ಇದರಲ್ಲಿ. ಮೊದಲನೇ ಹಂತದಲ್ಲಿ ಹೊಗೆ ಸೊಪ್ಪಿಗೆ ಇನ್ನೂರ ತೊಂಬತ್ತು, ಇನ್ನೂರ ಎಂಬತ್ತು ಕೊಟ್ಟು, ಈ ಕೊನೆ ಹಂತದಲ್ಲಿ ಎಕ್ಸ್ ಒನ್ ಸೊಪ್ಪಿಗೆ ಮುನ್ನೂರ ಅರವತ್ತು, ಮುನ್ನೂರ ಐವತ್ತೈದು ಕೊಟ್ಟು, ಬಿ ಪಿ ಎಲ್ ಗ್ರೇಡ್ಗೆ ಬರೀ ನಲವತ್ತರಿಂದ ಐವತ್ತು ಕೊಡ್ತಾವ್ರೆ. ಆದ್ದರಿಂದ ಅದನ್ನು ಕರೆಕ್ಟಾಗಿ ರೀತಿ ತಗೋತಾ ಇಲ್ಲ ರೈತ. ಒಂದು ಸರಿ ಒಂದು ಬೇಲ್ ತಗೊಬಂದು ತಿರ್ಗಾ ಮತ್ತೆ ತಗೋಬೇಕಾದ್ರೆ ಐನೂರಿಂದ ಸಾವಿರ ರೂಪಾಯಿ ಖರ್ಚು ಬೀಳ್ತಾ ಇದೆ. ರೈತರ ಕೂಲಿ ಮತ್ತು ಗೊಬ್ಬರ, ಒಂದು ಕುಡಿ ಔಷಧಿ ತಗೋದ್ರು ಇಲ್ಲಿಂದ ಒಂದು ಕುಡಿ ಔಷಧಿ ಎರಡು ಲೀಟ್ರ್ ಕುಡಿ ಔಷಧಿ ಡಬ್ಬಕ್ಕೆ ಒಂದೂವರೆ ಸಾವಿರ ಬೀಳ್ತಾ ಇದೆ. ಮತ್ತು ಸೌದೆ ಆರರಿಂದ ಎಂಟು ಸಾವಿರ ಸೌದೆ ಟನ್ಗೆ ಸೌದೆಗಾಗಿದೆ. ಇದರಿಂದ ಭಾಳ ರೈತರಿಗೆ ಭಾಳ ತೊಂದರೆ ಆಯ್ತಾ ಇದೆ. ಭಾಳ ರೈತರನ್ನ ಇದನ್ನ ಪರಿಹಾರ ಮಾಡ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಮ- ಮೊದಲನೇ ಹಂತದ ಮಾರ್ಕೆಟಲ್ಲಿ ಇದು ಕಮ್ಮಿ ಬೆಲೆ ತಗೊಂಡು ಹೊಗೆ ಸೊಪ್ಪನ್ನು ಇವಾಗ ಲಾ ಲಾಸ್ಟ್ ಅಂತಿಮದಲ್ಲಿ ನೋ ನೋ ಗ್ರೇಡ್ ಎನ್ ಒ ಜಿಗಳನ್ನು ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿಗೆ ಮಾರ್ಕೆಟನ್ನು ಬೆಲೆಯನ್ನು ಕೂಗ್ತಾ ಇದ್ದಾರೆ. ಇದರಿಂದ ರೈತರಿಗೆ ಅನ್ಯಾಯ ಆಗಿದೆ. ಸೌದೆ ರೇಟು ಟನ್ನಿಗೆ ಏಳು ಸಾವಿರದ ಎಂಟು ಸಾವಿರದಿಂದ ಬೆಲೆ ಏರಿಕೆ ಆಗಿದೆ. ಅದರಿಂದ ರೈತರಿಗೆ ತುಂಬ ಅನ್ಯಾಯವಾಗಿದೆ.
ಕೂಲಿ ಕಾರ್ಮಿಕರಿಗೆ ಕೂಲಿ ಕಾರ್ಮಿಕರಿಗೆ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿಗೆ ಕೂಲಿ ಕಾರ್ಮಿಕರಿಗೆ ಕೊಡಬೇಕಾಗಿದೆ.
ಕೂಲಿನೂ ಜಾಸ್ತಿ ಆಗವೆ.
ಅದರಿಂದ ರೈತರಿಗೆ ತುಂಬ ನೋವಾಗಿದೆ.
ಗಳು ಮತ್ತು ಬಯರ್ಸ್ಗಳು ಯಾರೂ ಸರಿಯಾಗಿ ಕ್ರಮ ತಗೊಳ್ದೇ ರೈತರಿಗೆ ಭಾರಿ ಮೋಸ ನಡೀತಾ ಇದೆ ನಮ್ಮ ಕಟ್ಟೆಮಾಳವಾಡಿ ಮಾರ್ಕೆಟಲ್ಲಿ. ಅದರಿಂದ ದಯವಿಟ್ಟು ಇದ್ರ ಕಡೆ ಯಾರು ಗಮನ ಹರಿಸ್ದೇನೆ ರೈತರಿಗೆ ತೊಂದರೆ ಆಗ್ತಿರೋದನ್ನು ತಪ್ಪಿಸ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.